ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 6. KARNATAKA ರಾಜ್ಯ ಸರ್ಕಾರವು ಆದೇಶಿಸಿರುವ ಅಂಗಡಿ ಮುಂಗಟ್ಟುಗಳಲ್ಲಿ KANNADA ಭಾಷೆಯ ಪದ ಶೇಕಡ 60 ಮತ್ತು ಅನ್ಯ ಭಾಷೆಯ ಪದ ಶೇಕಡ 40ರಷ್ಟು ಎಂಬ ವಿಚಾರದ ಕುರಿತು KANNADA ಚಳವಳಿ ವಾಟಾಳ್ ಪಕ್ಷದ ಅಧ್ಯಕ್ಷರಾದ ವಾಟಾಳ್ ನಾಗರಾಜ್ ರವರು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದರು. ಅಂತೆಯೇ ಐಟಿ-ಬಿಟಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆಯನ್ನು ನೀಡಬೇಕೆಂದು ರಾಜ್ಯದ ಕಂಪನಿಯ ಮಾಲೀಕರಿಗೆ ಮಾಧ್ಯಮಗಳ ಮುಖಾಂತರ ವಾಟಾಳ್ ನಾಗರಾಜ್ ರವರು ಆಗ್ರಹಿಸಿದರು.
ಒಂದು ಪ್ರತಿಭಟನೆ ಅವರಿಗೆ ಎಚ್ಚರ ಕೊಡೋದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ನಾವು ಮುಂದಿನ ಭಾನುವಾರ ರಜೆ ಇರ್ಬೋದು, ಆದರೂ ಎಚ್ಚರಿಕೆ ಕೊಡೋದಕ್ಕೆ ಏನು ತೊಂದರೆ ಇಲ್ಲ. ಮುಂದಿನ ಭಾನುವಾರ 12 ಗಂಟೆಗೆ ಅರಸು ಇದರ ಹತ್ರ ಬರ್ತೀನಿ, ತಾವು ದಯವಿಟ್ಟು ಬರ್ಬೇಕು. ಅರಸು
ಭಾನುವಾರ ಭಾನುವಾರ ಅಂತ
ಅಲ್ಲಿ ಒಂದು ಕಡೆ ನಿಂತು ಹೇಳಿ ಎಲ್ಲ ಹೇಳ್ತೀವಿ. ಆಮೇಲೆ ಅವರು ಮಾಡಲಿಲ್ಲ ಅಂತಂದ್ರೆ ನಾವು ಕಿತ್ತಾಕದಾಗತ್ತೆ. ಸುಮಾರು 2 ವರ್ಷದ ಹಿಂದೆ ಬೆಂಗಳೂರಿನ ಮಂತ್ರಿ ಮಹಲ್ ಮುಂದೆ KANNADA ಚಳವಳಿ ವಾಟಾಳ್ ಪಕ್ಷ ಇಂಗ್ಲಿಷ್ ನಾಮಫಲಕವನ್ನ ಹೊಡೆದಾಕಿ ರಸ್ತೆಯಲ್ಲಿ ಸುಟ್ಟದ್ದಾಯ್ತು, ರಾಜಭವನದ ಮುಂದೆ ಸುಟ್ಟದ್ದಾಯ್ತು ಮತ್ತು KANNADA ಪರ ಸಂಘಟನೆಗಳು ತೀವ್ರವಾಗಿ ಹೋರಾಟ ಇಳಿದ ಮೇಲೆ ಸರ್ಕಾರ 60-40 ಇದರ ಬಗ್ಗೆ ಮಸೂದೆಯನ್ನ ಮಾಡಿದ್ದಾರೆ. 28ನೇ ತಾರೀಕು ಕೊನೆಯ ದಿನ ಆಗಿತ್ತು. ಆದರೆ ಸರ್ಕಾರ ಮತ್ತೆ 15 ದಿನಗಳ ಕಾಲ ಮುಂದೂಡಿದ್ದಾರೆ. ನಾನು ಹೇಳ್ತೀನಿ, ಮುಂದೂಡ್ತಕ್ಕಂಥ ಪ್ರಶ್ನೆ ಅಲ್ಲ. KARNATAKAದಲ್ಲಿ ಯಾರೇ ಇರಲಿ, ಯಾವುದೇ ಮಳಿಗೆಯವರಿರಲಿ, ಯಾವುದೇ ಸಂಸ್ಥೆ ಇರಲಿ, ಅವರು ಕಡ್ಡಾಯವಾಗಿ KANNADA ನಾಮಫಲಕ ಹಾಕ್ಲೇಬೇಕು. ಇದಲ್ಲದೆ ಕನ್ನಡಿಗರಿಗೆ ಉದ್ಯೋಗ ಬಹಳ ಪ್ರಾಮುಖ್ಯ. ಅದು ಒಂದು ನಾಮಫಲಕ ಮತ್ತು ಉದ್ಯೋಗ. ನಿಮ್ಗೆ ಹೇಳೋದಾದ್ರೆ ಸುಮಾರು 35 ವರ್ಷದ ಹಿಂದೆ ಸರೋಜಿನಿ ಮಹಿಷಿ ಅವರ ನಾಯಕತ್ವದಲ್ಲಿ ಒಂದು ಸಮಿತಿ ಮಾಡ್ತು, ವರದಿಯನ್ನು ಕೊಟ್ಟರು. ಅದು ಮೂಲೆ ಗುಂಪಾಯಿತು ವರದಿ. ಇವತ್ತು ನಾನು ನಿಂಗೆ ಹೇಳ್ತೀನಿ, ಕನ್ನಡಿಗರ ಪರಿಸ್ಥಿತಿ, ಕಣ್ಣೀರಿನ ಪರಿಸ್ಥಿತಿ, ಮೆಡಿಕಲ್ ಕಾಲೇಜುಗಳು, ಹೊರ ರಾಜ್ಯದವರು, ಹೊರ ದೇಶದವರು, ಮೆಡಿಕಲ್ ಸೀಟ್ ಹೊರಗಡೆಯವ್ರದು, ಇಂಜಿನಿಯರಿಂಗ್ ಸೀಟ್ ಹೊರಗಡೆಯವರು. ಕನ್ನಡಿಗರಿಗೆ ಮೆಡಿಕಲ್ ಸೀಟ್ ಇಲ್ಲ, ಇಂಜಿನಿಯರ್ ಸೀಟ್ ಇಲ್ಲ. ನಮ್ಮ ಮೆಡಿಕಲ್ ಕಾಲೇಜಿನವರು, ಖಾಸಗಿ ಕಾಲೇಜ್ ಇರ್ಬೋದು, ಸರ್ಕಾರಿ ಕಾಲೇಜ್ ಇರ್ಬೋದು, ಯಾರೇ ನಡೆಸ್ತಾ ಇರ್ಬೋದು, ಕನ್ನಡಿಗರಿಗೆ ಮೋಸ ಮಾಡ್ತಾ ಇದ್ದಾರೆ. ಕನ್ನಡಿಗರಿಗೆ ಮೆಡಿಕಲ್ ಕಾಲೇಜ್ ಸೀಟು ಕೊಡ್ತಾ ಇಲ್ಲ. ಇವತ್ತು ನಮಗೆ ಕನ್ನಡಿಗರ ಉದ್ಯೋಗ ಸರ್ಕಾರ ತೀವ್ರವಾಗಿ ಉದ್ಯೋಗಕ್ಕಾಗಿ ಏನು ನಿಮ್ಮ ನೀತಿ ಏನು? 60-40 ಇದು ನಾಂಪಲ್ಕಾಯ್ತು. ಉದ್ಯೋಗ ಏನು? ಉದ್ಯೋಗ ಏನು? IT BT ಏನು? ನರಸಿಂಹ ಸುಧಾಮೂರ್ತಿ, ನಾರಾಯಣ ಮೂರ್ತಿ ಏನ್ ಹೇಳ್ತೀರಿ ನೀವು? ನಿಮ್ಮ IT BTಯಲ್ಲಿ ಇನ್ಪೋಸ್ಟ್ ನಲ್ಲಿ ಎಷ್ಟು ಜನ ಇದ್ದಾರೆ ಕನ್ನಡಿಗರು? ಏನಾಗಬೇಕು ರಾಜ್ಯದಲ್ಲಿ? ಯಾರೇ ಆಗಿರಲಿ ಕನ್ನಡಿಗರ ಉದ್ಯೋಗಕ್ಕಾಗಿ ತೀವ್ರವಾಗಿ ಹೋರಾಟ. ಸರ್ಕಾರ ಪ್ರಾಮಾಣಿಕವಾಗಿ ಕಾಯ್ದೆ ಮಾಡಬೇಕು. ಕನ್ನಡಿಗರ ಉದ್ಯೋಗ ಕೊಡಲೇಬೇಕು. ನಮ್ಮ ವಿದ್ಯಾರ್ಥಿಗಳು ಪದವಿ ಪಡೆದು ಹೊರಗಡೆ ಬಂದರೆ ಉದ್ಯೋಗ ಇಲ್ಲ. ಆದ್ದರಿಂದ ಕನ್ನಡಿಗರಿಗೆ ಉದ್ಯೋಗ ಕಡ್ಡಾಯ ಆಗಲೇಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.